ಇವರು ಮೊದಲಿಗೆ ನಾನು ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಅವರಿಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ನಮಗೆ ಲವ್ ಜಿಹಾದ್ ಅಂದರೆ ಏನು ಅಂತ ಫಸ್ಟ್ ಗೊತ್ತಿದೆಯಾ ಅಂತ. ಖಂಡಿತವಾಗಿ ಅವ್ರಿಗೆ ಗೊತ್ತಿಲ್ಲ. ನಿಮ್ಮ ಮಾಧ್ಯಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ. ಲವ್ ಮತ್ತು ಜಿಹಾದ್ ಇದು ಎರಡು ಪದ. ಲವ್ ಅನ್ನೋದು ಒಂದು ಆಂಗ್ಲ ಪದ, ಜಿಹಾದ್ ಅನ್ನೋದು ಇದು ಒಂದು ಅರಬಿಕ್ ಪದ. ಅಂದರೆ ಪ್ರೇಮದಿಂದ ಜಿಹಾದ್ ಮಾಡಿ ನಮ್ಮ ಬಹುಸಂಖ್ಯಾತ ಹಿಂದೂ ಇರ್ತಕ್ಕಂಥ ನಮ್ಮ ಭಾರತ ರಾಷ್ಟ್ರದಲ್ಲಿ ಮುಸಲ್ಮಾನರು ಅಲ್ಪಸಂಖ್ಯಾತರಿದ್ದಾರೆ. ನಮ್ಮ ಹೆಣ್ಣು ಮಕ್ಕಳನ್ನ ಒಂದು ಮಕ್ಕಳನ್ನು ತಯಾರು ಮಾಡೋಂಥ ಫ್ಯಾಕ್ಟ್ರಿ ಮಾಡಬೇಕು ಅಂತಂದೇಳಿ ಈ ಲವ್ ಜಿಹಾದ್ನಲ್ಲಿ ಅವರನ್ನು ಒದಗಿಸಿ ಅವರಲ್ಲಿ ಮಕ್ಕಳನ್ನು ತಯಾರು ಮಾಡಿ ಅದಾದ ನಂತರ ಅವರನ್ನು I S I S ಉಗ್ರರಂಥ ಉಗ್ರಗಾಮಿಗಳಿಗೆ hand over ಮಾಡ್ತಾರೆ. ಸಾಕಷ್ಟು ತಾವೆಲ್ಲ ನೋಡಿದಿರಿ, ಕೇರಳ ಸ್ಟೋರಿ ಆಗಿರ್ಬೋದು, ಅನೇಕ ಸ್ಟೋರಿಗಳಾಗಿದ್ದಾವೆ, ಡೆಲ್ಲಿ ಸ್ಟೋರಿ ಆಗಿರ್ಬೋದು, ಈಗ ಕರ್ನಾಟಕದಲ್ಲೂ ಕೂಡ ಆಗೋಯ್ತು. ಈ ರೀತಿ ಉದ್ದಟತನದ ಉತ್ತರ ಕೊಡೋದಕ್ಕಿಂತ ಇದು ಲವ್ ಜಿಹಾದೇ ಇದು ಮೇಲ್ಕಂಡು ಬರ್ತಿದೆ. ನಾನು ನಿಮಗೆ ಹೇಳ್ದ ಹಾಗೆ ಯಾವಾಗ ಆ ಹುಡುಗಿ ಆ ಪ್ರೇಮಕ್ಕೆ ಅವಳು ತಿರಸ್ಕಾರ ಮಾಡಿದಾಳೆ, ಅವನು ಪ್ರೇಮ ಇರೋರು ಯಾರು ಕೂಡ ಆ ಥರ ಕೊಲೆ ಮಾಡಲ್ಲ. ಇದು ಮೇಲೆ ಕಂಡು ಬರುತ್ತೆ. ಇದು ಕಾಮನ್ ಸೆನ್ಸ್ ಇರಬೇಕು ಒಬ್ಬ ಹೋಮ್ ಮಿನಿಸ್ಟರ್ ಆಗಿ ನಿಮಗೆ. ಹಾಗಾಗಿ ಅವರನ್ನ ಯಾವಾಗ ಅವಳು ಆ ಲವ್ ಜಿಹಾದ್ ಇದಕ್ಕೆ ಒಪ್ಪಿಲ್ಲ, ತಿರಸ್ಕರಿಸಿದಾಳೆ, ಅವಾಗ ಅವಳನ್ನ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದಾನೆ. ಇದೇ ಅವಳು ಒಪ್ಪಿದ್ದು ಕೂಡ ಅವಳನ್ನ ಮದುವೆ ಆಗಿ ಅವಳನ್ನ ಮಕ್ಕಳು ಅವಳ ಫ್ಯಾಕ್ಟ್ರಿ ತರ ಅವಳನ್ನ ಮಕ್ಕಳು ಇದು ಮಾಡಿ ಮುಸಲ್ಮಾನರಾಗಿ ಧರ್ಮಾಂತರ ಮಾಡಿ ನಂತರ ಅವಳನ್ನ ಹತ್ಯೆ ಮಾಡ್ತಿದ್ರು. ಅದ್ರ ಬದಲಿ ಇವನು ಯಾವಾಗ ನೇಹ ಹಿರೇಮಠ ಅವರು ಒಪ್ಪಿಲ್ಲ, ಅವರ ತಂದೆ ತಾಯಿ ಇದಕ್ಕೆ ಒಪ್ಪಿಲ್ಲ, ಅವನು ಅವನ ಜಿಹಾದಿ ಕೃತ್ಯವನ್ನ ಮಾಡೇನೆ. ಇದು ನೂರಕ್ಕೆ ನೂರು ಪರ್ಸೆಂಟ್ ಲವ್ ಜಿಹಾದು. ಹಾಗಾಗಿ ಅವನಿಗೆ ಕೂಡಲೇ ಗಲ್ಲಿಗೇರಿಸ್ಬೇಕು. ನಿಮಗೆ ನಿಮ್ಮ ನೀವು ಆಲ್ರೆಡಿ ಬೇರೆ ನಮ್ಮ ಯು ಪಿಯಲ್ಲಿ ಯೋಗಿ ಆದಿತ್ಯನಾಥ್ಜಿ ಅವರನ್ನು ಇದೇ ಈ ತರ ಆದಂತ ಘಟನೆಗಳಲ್ಲಿ ಕಂಡಲ್ಲೇ ಗುಂಡಿಟ್ಟಿದ್ದಾರೆ. ತಕ್ಷಣ ಅವ್ರ ಮನೆಯೆಲ್ಲ ಬುಲ್ಡೋಜರ್ ಹೊಡಿಸಿದ್ದಾರೆ. ಆ ತಾಕತ್ತಂತೂ ನಿಮಗಿಲ್ಲ. ಆದ್ರೆ ನಿಮ್ಮದೇ ಆದಂತ ಕಾರ್ಪೊರೇಟರ್, ಕಾಂಗ್ರೆಸ್ ಕಾರ್ಪೊರೇಟರೇ ಅವರು. ಇಲ್ಲೂ ಕೂಡ ನಿಮ್ಮ ಮುಸಲ್ಮಾನರ ಓಲೈಕೆ ಹಾಗೂ ವೋಟ್ ಬ್ಯಾಂಕಿಗೆ ಈ ರೀತಿ ಮಾಡಬೇಡ್ರಿ. ಈ ಹಿಂದೂಗಳಿಗೆ, ಸನಾತನ ವೈದಿಕ ಹಿಂದೂ ಧರ್ಮಕ್ಕೆ ನ್ಯಾಯ ಸಿಗಬೇಕು. ಹಾಗೂ ನಾವು ನಿನ್ನೆ ಕೂಡ ಎಲ್ಲಾ ಸಂತ ಮಹಾತ್ಮರು, ಎಲ್ಲಾ ಸಂತರು ಕೂಡ, ಎಲ್ಲಾ ಮಠಾಧೀಶರು ನಾವು ನಿನ್ನೆ ಧರಣಿ ಕೂತಿದ್ವಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಅಲ್ಲಿ. ಎಲ್ಲರೂ ಕೂಡ ಮಠಾಧೀಶರು, ಹಿರೇಮಠ ಅವರ ಸಂಪೂರ್ಣ ಅವರ ಮನೆಯವರಿಗೆ ಸಹಕಾರಕ್ಕೆ ನಾವಿದ್ದೇವೆ. ಅವ್ರಿಗೆ ನ್ಯಾಯ ಸಿಗೋವರೆಗೂ ನಾವು ಇಲ್ಲಿಂದ ನಾವು ಜರಗಲ್ಲ. ಆಮಂತ್ರಣ ಉಪವಾಸನೂ ಕೂಡ ಮಾಡ್ತೀವಿ ಮುಂದೆ. ನಾವು ಇದಕ್ಕೆ ನ್ಯಾಯ ಸಿಗ್ಲಿಲ್ಲ, ಅವನಿಗೆ ಗಲ್ಲಿಗೇರಿಸಿಲ್ಲ ಅಂದ್ರೆ ನಾವು ಮಾತ್ರ ಯಾವ ಕಾರಣಕ್ಕೂ ಈ ಇಡೀ ರಾಜ್ಯದಲ್ಲಿ ಒಂದು ಉಗ್ರವಾದಂತ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.